ಒಂದು ಸಿನಿಮಾದಲ್ಲಿ ಡೈಮಂಡ್ ಸೀಕ್ರೆಟ್ ನಾನು ಹೇಳಿದ್ನಲ್ಲ ನಿಮಗೆ, ಅದರಲ್ಲಿ ಮಾಡಿದ್ದೀನಿ. ಒಂದು ಸೆವೆಂಟಿ ಪರ್ಸೆಂಟ್ ಶೂಟಿಂಗ್ ಆಗಿದೆ, ಇನ್ನೊಂದು ಥರ್ಟಿ ಪರ್ಸೆಂಟ್ ಆಗಬೇಕು. ಮಧ್ಯ ಮಧ್ಯದಲ್ಲಿ ತುಂಬ ಗ್ಯಾಪ್ ಆಗ್ತಾ ಇದ್ದಿದ್ರಿಂದ ಒಂದು ಪ್ರೈವೇಟ್ ಕನ್ಸರ್ನಲ್ಲಿ ರೇವತಿ ಎಂಟರ್ಪ್ರೈಸಸ್ ಅಂತ ಅಲ್ಲಿ ಕೆಲಸಕ್ಕೆ ಸೇರ್ಕೊಂಡಿದ್ದೀನಿ. ಅಲ್ಲಿ ಒಳ್ಳೆ ಸಂಪಾದನೆ. ಏನು ಮಾಡಬೇಕು, ಆ ಕೆಲಸದಲ್ಲೇ ಮುಂದುವರಿಬೇಕಾ ಅಥವಾ ಈ ಸಿನಿಮಾ ಕಂಪ್ಲೀಟ್ ಆಗಿ ಸಿನಿಮಾ ಕ್ಷೇತ್ರದಲ್ಲಿ ನಾನು ಒಬ್ಬ ನಟನಾಗಿ ಗುರುತಿಸ್ಕೋಬೇಕಾ? ಈ ಒಂದು ಮಾನಸಿಕ ತೊಳಲಾಟದಲ್ಲೇ ನಾನು ಇದ್ದಾಗ ನಾನು ನಿಮಗೆ ಹೇಳಿದ ಹಾಗೆ ಸಾವಿರದ ಒಂಬೈನೂರ ಎಂಬತ್ತೊಂದು ಫೆಬ್ರವರಿ, ಅಂದರೆ ಫೆಬ್ರವರಿ ಲಾಸ್ಟ್ ಡೇ ರಾತ್ರಿ, ಮಾರ್ಚ್ ಒಂದನೇ ತಾರೀಕಂತ ಅನ್ಕೋಬಹುದು, ನಮ್ಮ ಅಪ್ಪ ಆಕ್ಸಿಡೆಂಟಲ್ಲಿ ತೀರ್ಕೊಂಬಿಟ್ರು. ನಮ್ಮಪ್ಪ government central government postal and postal and telegraphs department, ಅದರಲ್ಲಿ ಒಂದು ವಿಂಗ್ ಆರ್ ಎಮ್ ಎಸ್ ಅಂತ, ರೈಲ್ವೆ ಮೇಲ್ ಸರ್ವಿಸಸ್ ಅಂತ ಪೋಸ್ಟ್ಗೆ ಸಂಬಂಧಪಟ್ಟಿದ್ದು, ಅಲ್ಲಿ ಕೆಲಸ ಮಾಡ್ತಿದ್ರು. ರೈಲ್ವೆ ಸ್ಟೇಷನಲ್ಲಿ ಅವ್ರ ಆಫೀಸು, ಅಲ್ಲಿ ಕೆಲಸ ಮಾಡೋರು. ಈ ಎಲ್ಲ ನೌಕರರಿಗೆ ಒಂದು ಸೊಸೈಟಿ ಅಂತಿರುತ್ತಲ್ಲ, ದಿನಸಿಗಳನ್ನೆಲ್ಲ ಮಾರ್ತಾರೆ, ಮತ್ತು ಬಟ್ಟೆ ಅಂಗಡಿ ಎಲ್ಲ, ಆ ಸೊಸೈಟಿಯ ಒಂದು ಗ್ರೂಪ್ ಅವರು ಇದನ್ನ ಮಾಡ್ತಿದ್ರು. ಆ ಸೊಸೈಟಿಗೆ ಲೆಕ್ಕಗಳನ್ನು, ಯಾಕೆಂದ್ರೆ ಬರೋ ಸಂಬಳ ನಮ್ಮ ಅಪ್ಪನಿಗೆ ತುಂಬ ಒಳ್ಳೆ ಸಂಬಳ ಬಂದ್ರೂ ಮನೇಲಿ ಪೂರ್ತಿ ಅವರೊಬ್ಬರೇ ದುಡಿತಾ ಇದ್ದಿದ್ರಿಂದ ನಿಭಾಯಿಸ್ಬೇಕಲ್ಲ, ಸೊ ಎಕ್ಸ್ಟ್ರಾ ಏನಾದರೂ ದುಡಿಮೆ ಬೇಕು ಅನ್ನೋ ಕಾರಣಕ್ಕೆ ಈ ಸೊಸೈಟಿ ಲೆಕ್ಕಗಳನ್ನು ಬರೀತಾ ಇದ್ರು ಅವರು. ತುಂಬ ಏನು ಇಡೀ ತಿಂಗಳ ಲೆಕ್ಕ ಬರೆದ್ರೆ ಐನೂರು ರೂಪಾಯಿ ಕೊಡೋರು ಅಷ್ಟೇ ಸೊಸೈಟಿನಲ್ಲಿ. ತುಂಬ ಚೆನ್ನಾಗಿ ಆರ್ ಎಮ್ ಎಸ್ ಡಿಪಾರ್ಟ್ಮೆಂಟಲ್ಲಿ ಎಷ್ಟು ಜನ ನೌಕರರಿದ್ದಾರೆ ಅಷ್ಟು ಜನ, ಅಂದರೆ ನೂರಾರು ಜನಕ್ಕೆ ಒಂದು ಸೊಸೈಟಿ ಇತ್ತು. ಆ ಸೊಸೈಟಿಯ ನೂರಾರು ಜನ ಏನು ಸಾಲಗಳು ತೊಗೊಂಡಿರ್ತಾರೆ, ಆ ಸಾಲ ಕಟ್ತಾ ಬರ್ತಾರೆ, ಇದೆಲ್ಲದಕ್ಕೂ ಲೆಕ್ಕ ತುಂಬ ಚೆನ್ನಾಗಿ ವ್ಯವಸ್ಥಿತವಾಗಿ ಬರಿಬೇಕು. ಅದಷ್ಟನ್ನು ಶೇಷಾದ್ರಿಪುರಮಲ್ಲಿ ಆರ್ ಎಮ್ ಎಸ್ ಒಂದು ಆಫೀಸ್ ಇತ್ತು. ರೈಲ್ವೆ ಸ್ಟೇಷನಲ್ಲಿ ಕೆಲಸ ಮುಗಿಸ್ಕೊಂಬಂದು ಶೇಷಾದ್ರಿಪುರಮಿಗೆ ಬಂದು ಅಲ್ಲಿ ಈ ಸೊಸೈಟಿ ಲೆಕ್ಕಗಳನ್ನೆಲ್ಲ ಬರೆದು ಆಮೇಲೆ ಮನೆಗೆ ಬರ್ತಾಯಿದ್ರು. ಏನು ಬೆಳಗ್ಗೆ ನಮ್ಮಪ್ಪ ನಾಲ್ಕು ನಾಲ್ಕೂವರೆಗೆ ಮನೆ ಬಿಟ್ಟರೆ ರಾತ್ರಿ ಅವ್ರು ಬರ್ತಾ ಇದ್ದಿದ್ದು ಹತ್ತುವರೆ ಹನ್ನೊಂದು ಗಂಟೆ. ಯಾಕಂದರೆ ರಾತ್ರಿ ಹತ್ತುವರೆಗೂ ಏನೋ ಒಂದು ಟ್ರೈನ್ ಹೊರಟ್ರೆ ಆ ಟ್ರೈನಿಗೆ ಈ ಪೋಸ್ಟಲ್ ಬ್ಯಾಗ್ಸ್ ಎಲ್ಲ ತುಂಬಿಸಿ ಕೆಲಸ ಮುಗಿಸ್ಕೊಂಡು ಹತ್ತು ಮುಕ್ಕಾಲಿಗೇನೋ ಹೊರಟ್ರೆ ರಾಜಾಜಿನಗರದಲ್ಲಿದ್ವಿ. ರೈಲ್ವೆ ಸ್ಟೇಷನಿಂದ ರಾಜಾಜಿನಗರಕ್ಕೆ ಸೈಕಲಲ್ಲಿ ಬರೋರಲ್ವಾ, ಸೊ ಒಂದು ಹನ್ನೊಂದು ಕಾಲ ಹನ್ನೊಂದುವರೆ ಆಗಿರೋದು. ಹನ್ನೊಂದುವರೆ ಮೇಲೆ ಬಂದು ಅವ್ರಿಗೊಂದು ಕಾಫಿದೊಂದು ಅಭ್ಯಾಸ, ಬೇರೆ ಇನ್ಯಾವ ಕೆಟ್ಟ ಚಾಳಿಗಳಿರಲಿಲ್ಲ ಅವರಿಗೆ, ಬರೀ ಕಾಫಿ ತುಂಬ ಕುಡಿಯೋರು. ಅಷ್ಟೊತ್ತು ಕಾಫಿ ಕುಡಿದು ಆಮೇಲೆ ಒಂದು ಹತ್ತು ನಿಮಿಷ ಪೇಪರ್ ಓದಿ ಆಮೇಲೆ ಊಟ ಮಾಡಿ ಮಲಗಿ ತಿರ್ಗಾ ಮ ಬೆಳಗ್ಗೆ ಮೂರುವರೆಗೆ ಎದ್ದು ಸ್ನಾನ ಮಾಡಿ ಪೂಜೆ ಪುನಸ್ಕಾರ ಮುಗಿಸ್ಕೊಂಡು ನಾಲ್ಕೂವರೆಗೆ ಹೊರಡುವಂಥ ಕೆಲಸ. ಈ ಸೊಸೈಟಿ ಕೆಲಸ ಮುಗಿಸ್ಕೊಂಡು ಶೇಷಾದ್ರಿಪುರದಿಂದ ಅವರು ಬರ್ತಾ ಇದ್ದಾರೆ. ಶ್ರೀರಾಮ್ಪುರಂ ಹರಿಶ್ಚಂದ್ರ ಘಾಟ ಡೌನ್ ಇದೆಯಲ್ಲ, ಅಲ್ಲಿ ಆಗ್ತಾನೆ ನೈನ್ಟೀನ್ ಏಯ್ಟಿ ಒನ್ನಲ್ಲಿ ಚಿಕ್ಕದಾಗಿದ್ದಿದ್ದ ರೋಡ್ನ ಇನ್ನೊಂದು ಸ್ವಲ್ಪ ಅಗಲ ಮಾಡಬೇಕು ಅಂತ ಒಂದು ಮೂರಡಿ ಈ ಕಡೆ ಮೂರಡಿ ಆ ಕಡೆ ಇದು ಮಾಡಿ ಅಗಲ ಮಾಡಿ ಅದಕ್ಕೆ ಜಲ್ಲಿಕಲ್ಲೆಲ್ಲ ಹಾಕಿ ಮಾಡಿದರು. ಇವರು ಆ ಡೌನ್, ಶ್ರೀರಾಮ್ಪುರಂ ಡೌನ್ ತುಂಬ ದೊಡ್ಡ ಡೌನ್ ಅಲ್ವಾ, ಆ ಕಡೆ ಮಲ್ಲೇಶ್ವರದ ಕಡೆಯಿಂದ ಬರುವಾಗ ಆ ಡೌನಲ್ಲಿ ಬರ್ತಿದ್ದಾಗ ಏನೋ ಫಾಸ್ಟ್ ಆಗಿದೆ ಸೈಕಲ್ ಅನ್ಸುತ್ತೆ, ಅದು ಬ್ರೇಕ್ ಹಾಕುವಾಗ ಎರಡು ಬ್ರೇಕ್ ಹಾಕ್ಬಿಟ್ಟಿದ್ದಾರೆ ಏನೋ, ಯಾರೋ ಹೇಳೋದು ಒಂದು ಬೆಕ್ಕಡ್ಡ ಬಂತು ಬ್ರೇಕ್ ಹಾಕಿದ್ರು ಅಂತ. ಬ್ರೇಕ್ ಹಾಕಿದಾರಲ್ಲ, ಆ ಡೌನ್ ಫೋರ್ಸ್ಗೆ ಬ್ರೇಕ್ ಹಾಕಿದ ತಕ್ಷಣ ಟಾಪಲ್ಲಾಗಿ ಸೈಕಲಿಂದ ಕೆಳಗಡೆ ಬಿದ್ದವ್ರಿಗೆ ಹಿಂದ್ಗಡೆ ಹೀಗೆ ಬಿದ್ದಿದ್ದಾರೆ. ಅಲ್ಲಿ ದುರದೃಷ್ಟವಶಾತ್ ಆ ರೋಡ್ ಅಗಲ ಮಾಡೋದಕ್ಕೆ ಇಷ್ಟು ದಪ್ಪ ಜಲ್ಲಿಕಲ್ಲು ಹಾಕಿದ್ರಲ್ಲ, ಆ ಜಲ್ಲಿಕಲ್ ಮೇಲೆ ಬಿದ್ದು ತಲೆಗೆ ತುಂಬ ಗಂಭೀರವಾದ ಹೊಡೆತ ಬಿದ್ದು ಬ್ರೈನ್ ಡಿಸ್ಲೊಕೇಟ್ ಆಗೋ ಥರ ಒಂದು ಹೊಡೆತ ಬಿದ್ದುಬಿಟ್ಟಿತ್ತು. ಏನು ತಲೆಯಿಂದ ಫೌಂಟೇನ್ ಥರ ರಕ್ತ ಬರ್ತಿದೆ. ಅಲ್ಲೇ ಒಂದು ಆಸ್ಪತ್ರೆ, ಅಲ್ಲಿ ಕರ್ಕೊಂಡು ಹೋದರೆ ಅವರು ಇಲ್ಲೇ ಎಲ್ಲಿ ಪ್ರಾಣ ಹೊರಟೋಗುತ್ತೋ ಈ ವ್ಯಕ್ತಿದು, ಆಮೇಲೆ ನಾನು ಉತ್ತರ ಕೊಡಬೇಕಾಗತ್ತೆ ಅಂತ ಹೇಳಿ ಚೆನ್ನಾಗಿ ಬ್ಯಾಂಡೇಜ್ ಸುತ್ತಿ ಕೆ ಸಿ ಜನರಲ್ಗೆ ಕರ್ಕೊಂಡು ಹೋಗಿ ಅಂತ ಕಳಿಸಿದ್ದಾರೆ. ಅಷ್ಟೊತ್ತಿಗೆ ನನಗೆ ವಿಷಯ ಗೊತ್ತಾಯ್ತು. ನಾನು ಮ ನನ್ನ ಮನೆ ಹತ್ರ ಒಂದು ಫ್ರೆಂಡ್ ಅಂಗಡಿ ಇದೆ, ಅಲ್ಲಿ ಕೂತಿದ್ದೆ. ಅಲ್ಲಿಗೆ ಇನ್ಫಾರ್ಮೇಷನ್ ಬಂತು ನನಗೆ. ಯಾರೋ ಒಬ್ಬರು ಅವರ ನಮ್ಮ ಅಪ್ಪನ ಬ್ಯಾಗಲ್ಲಿ ಒಂದು ಪಾಸ್ಬುಕ್ ಇತ್ತು, ಆಫೀಸ್ ಸೊಸೈಟಿ ಪಾಸ್ಬುಕ್. ಆ ಪಾಸ್ಬುಕ್ಕಲ್ಲಿ ಅಡ್ರೆಸ್ ಇತ್ತಲ್ಲ, ಅದನ್ನು ತಗೊಂಡು ಬಂದಿದ್ದಾರೆ. ಅಡ್ರೆಸ್ ಹುಡುಕ್ತಾ ಹುಡುಕ್ತಾ ಅವ್ರು ನಮ್ಮ ಮನೆಗೆ ಹೋಗಕ್ಕೆ ಅಡ್ರೆಸ್ ಗೊತ್ತಾಗಿಲ್ಲ. ನಾನು ಯಾವ ಅಂಗಡಿಲಿ ಕೂತಿದ್ದೆ ಆ ಅಂಗಡಿಗೆ ಬಂದು ನನ್ನ ಫ್ರೆಂಡ್ ಕೃಷ್ಣ ಅಂತ ಅಂಗಡಿ ಓನರು, ತರಕಾರಿ ಅಂಗಡಿ ಅದು. ಆ ತರಕಾರಿ ಕೃಷ್ಣನಿಗೆ ಪಾಸ್ಬುಕ್ ಕೊಟ್ಬಿಟ್ಟವರು. ನಾನು ಸುಮ್ಮನೆ ಕೂತ್ಕೊಂಡಿದ್ದೀನಿ ಅಂಗಡಿಲಿ, ಕೊಟ್ಟು ನೋಡಿ ಈ ಪಾಸ್ಬುಕ್ಕಲ್ಲಿರೋರು ಇವರ ಅಡ್ರೆಸ್ ಎಲ್ಲಿ, ಇವ್ರ ಮನೆ ಎಲ್ಲಿ ಅಂತ ಸ್ವಲ್ಪ ಹೇಳ್ತೀರಾ ಅಂತ. ನಾನು ಅದ್ರ ಬಗ್ಗೆ ಗಮನನೇ ಹರಿಸದೆ ಏನೋ ನೋಡ್ತಾ ಇದ್ದೀನಿ. ಆಮೇಲೆ ಒಂದ್ಸಲಿ ಅವನು ತಡವರಿಸ್ತಾ ಇದ್ದ, ಒಂದ್ಸಲಿ ನೋಡಿದ್ರೆ ಆ ಪಾಸ್ಬುಕ್ ಎಲ್ಲೋ ನೋಡಿದ್ದೀನಲ್ಲ ಅನ್ನಿಸ್ತು ನನಗೆ. ಕೃಷ್ಣ ಪಾಸ್ಬುಕ್ ಕೊಡಿಲಿ ಅಂತ ತೊಗೊಂಡು ನೋಡಿದ್ರೆ ನಮ್ಮ ಅಪ್ಪಂದೇ ಪಾಸ್ಬುಕ್ಕು, ನಮ್ಮ ಅಪ್ಪನ ಹೆಸರಿದೆ, ಎಲ್ಲ ಇದೆ. ಈ ಪಾಸ್ಬುಕ್ ಎಲ್ಲಿ ಸಿಕ್ತು ನಿಮಗೆ ಅಂತ ಅವರು ಯಾರು ಕೊಟ್ಟರು ಅವ್ರನ್ನ ಕೇಳಿದೆ. ಸರ್ ಇವ್ರಿಗೆ ಆಕ್ಸಿಡೆಂಟ್ ಆಗ್ಬಿಟ್ಟಿದೆ ಶ್ರೀರಾಮ್ಪುರದ ಹತ್ರ, ಸೊ ಕೆ ಸಿ ಜನರಲ್ ಆಸ್ಪತ್ರೆಗೆ ಕರ್ಕೊಂಡು ಹೋಗಿದ್ದೀವಿ, ಅದಕ್ಕೆ ಇವ್ರಿಗೆ ತಿಳಿಸೋಣ ಅಂತ ಬಂದೆ. ಏ ಕೃಷ್ಣ ಇದು ನಮ್ಮ ಅಪ್ಪಂದೇ ಕಣೋ ಅಂತ ಹೇಳಿದ ತಕ್ಷಣನೇ ಆ ಕೃಷ್ಣ ತರಕಾರಿ ಜೊತೆಗೆ ಆಟೋ ರಿಕ್ಷಾ ಕೂಡ ಇಟ್ಕೊಂಡಿದ್ರು. ಆಟೋನಲ್ಲಿ ಇಮ್ಮಿಡಿಯೇಟ್ ಆಗಿ ಹೊರಟ್ವಿ. ನಾವು ಹೊರಟಿದ್ರ ರಭಸಕ್ಕೆ ನಮ್ಮ ಕೇತ್ಮಾನಹಳ್ಳಿ ಸರ್ಕಲಲ್ಲಿ ಇನ್ನಿಬ್ಬರು ಆತ್ಮೀಯ ಸ್ನೇಹಿತರು ನೋಡಿ, ಯಾಕೆ ರವಿ ಎಲ್ಲೋ ಹೋಗ್ತಾ ಇದ್ದಾನಲ್ಲ, ನನ್ನನ್ನು ಬೊಮ್ಮನ್ ಬೊಮ್ಮನ್ ಅನ್ನೋರು, ಬ್ರಾಹ್ಮಣ ಬೊಮ್ಮನ್ ಅನ್ನೋರು ನನ್ನ ಫ್ರೆಂಡ್ಸ್ ಎಲ್ಲ, ಯಾಕೆ ಇವನು ಓಡ್ತಾ ಇದ್ದಾನೆ ಅಂತ ಹೇಳಿ ಅವರು ಓಡ್ ಬಂದು ಆಟೋ ಹೊತ್ಕೊಂಡ್ರು. ನಾವೆಲ್ಲ ನಾನು ಹೇಳಿದೆ ಆಟೋಲ್ಲಿ ಹೋಗ್ತಾ ಹೋಗ್ತಾ ಹೀಗಾಗಿದೆ ಅಂತ. ನಾವು ಹೋಗೋಷ್ಟರಲ್ಲಿ ಕೆ ಸಿ ಜನರಲ್ ಆಸ್ಪತ್ರೆಗೆ ಹೋದ್ವಿ. ಅಷ್ಟರಲ್ಲಿ ಆ ಕೆ ಸಿ ಜನರಲ್ ಆಸ್ಪತ್ರೆಯಲ್ಲಿ ಡಾಕ್ಟರ್ಗಳು ಇದು ತಲೆಗೆ ಏಟು ಬಿದ್ದಿದೆ, ಇದು ನಿಮ್ಹ್ಯಾನ್ಸ್ ಕೇಸ್, ಇದು ನೀವು ನಿಮ್ಹ್ಯಾನ್ಸ್ಗೆ ತೊಗೊಂಡೋಗ್ಬೇಕು ಅಂತ ಆಟೋಲಿ ಆ ಫುಟ್ರೆಸ್ಟ್ ಹತ್ರ ಮಲಗಿಸ್ಬಿಟ್ಟಿದ್ದಾರೆ. ಆಚೆ ಬಂತು ಆಟೋ. ಅಷ್ಟರಲ್ಲಿ ನಾನು ಆಂಬ್ಯುಲೆನ್ಸು ಅದು ಇದು ವ್ಯವಸ್ಥೆ ಮಾಡೋ ಅಂತ ಮಾಡೋಣ ಅಂತ ಅನ್ಕೊಳ್ಳೋ ಅಷ್ಟರಲ್ಲಿ ಅಲ್ಲಿ ನನಗೆ ಆಗ ಇದ್ದಂತಹ ಸಬ್ ಇನ್ಸ್ಪೆಕ್ಟರ್ ಒಬ್ಬರು ಪರಿಚಯ ಇದ್ರು. ಅವ್ರು ನೋಡಿ ಏನು ಏನಾಗಿದೆ ಅಂತ ಈ ಥರ ಅಂದರೆ ನಾನು ಜೀಪ್ ಕಳಿಸ್ಕೊಡ್ತೀನಿ, ಜೀಪಲ್ಲಿ ಇದು ಆಂಬುಲೆನ್ಸ್ಗೆಲ್ಲ ವೆಯ್ಟ್ ಮಾಡೋ, ಅವಾಗೆಲ್ಲ ಆಂಬುಲೆನ್ಸ್ ಒನ್ ಜೀರೋ ಏಯ್ಟು ಎಲ್ಲ ಇಲ್ವಲ್ಲ, ತಡ ಆಗೋದು ಒಂದು ಅರ್ಧ ಮುಕ್ಕಾಲು ಗಂಟೆ, ಇಮ್ಮಿಡಿಯೇಟಾಗಿ ಬೇಕಾದರೆ ಪೊಲೀಸ್ ವ್ಯಾನಲ್ಲಿ ಹಾಕ್ಕೊಂಡು ತೊಗೊಂಡೋಗಿ ಜೀಪಲ್ಲಿ ಅಂದರು. ಅವ್ರು ತುಂಬ ಹೆಲ್ಪ್ ಮಾಡಿದ್ರು ಪಾಪ ಪೊಲೀಸ್ ಸಬ್ ಇನ್ಸ್ಪೆಕ್ಟ್ರು. ಜೀಪಲ್ಲಿ ಹಾಕ್ಕೊಂಡು ಇಮ್ಮಿಡಿಯೇಟಾಗಿ ನಿಮ್ಯಾನ್ಸ್ಗೆ ಹೋದ್ವಿ. ನಿಮ್ಯಾನ್ಸಲ್ಲಿ ಹೋಗಿದ ತಕ್ಷಣ ಸಿವಿಯರ್ ಹೆಡ್ ಇಂಜುರಿ ಆಗಿತ್ತು. ನೋಡಿ ಆಪ್ರೇಷನ್ ಆಗಲೇಬೇಕು, ಬ್ಲಡ್ ಕ್ಲಾಟ್ಸ್ ಇತ್ತು ಬ್ರೈನಲ್ಲಿ.
ಆಪ್ರೇಷನ್ ಆಗಬೇಕು ಅಂದರು. ಇಡೀ ರಾತ್ರಿ ಆಪ್ರೇಷನ್ ಆಗಿ ಬೆಳಗ್ಗೆ ಅರ್ಲಿ ಮಾರ್ನಿಂಗು ಅವ್ರನ್ನ ವಾರ್ಡ್ಗೆ ತೊಗೊಂಬಂದು ಹಾಕಿದ್ರು. ಜ್ಞಾನ ಇರಲಿಲ್ಲ. ಹೇಳಿದರು ಸೆವೆಂಟಿ ಟೂ ಅವರ್ಸು ಜ್ಞಾನ ಬಂದು ಚೇತರಿಸ್ಕೊಂಡ್ರೆ ಓಕೆ, ಇಲ್ಲದೇ ಇದ್ದರೆ ಏನೂ ಹೇಳೋಕ್ಕಾಗಲ್ಲ ಅಂತ. ಬಟ್ ಬೆಳಗ್ಗೆ ಆಪ್ರೇಷನ್ ಥಿಯೇಟ್ರಿಂದ ವಾರ್ಡ್ಗೆ ತೊಗೊಂಬಂದು ಹಾಕಿದ್ದು. ಅವತ್ತು ರಾತ್ರಿ ಹನ್ನೆರಡು ಗಂಟೆಗೆ ಅವ್ರು ತೀರ್ಕೊಂಬಿಟ್ರು. ಇದು ಆಕ್ಸಿಡೆಂಟಲ್ ಡೆತ್ತು, ಯಾರೂ ನಿರೀಕ್ಷೆ ಮಾಡಿರಲ್ಲ ಈ ಥರ ಕೇಸುಗಳಲ್ಲಿ. ನಮಗಂತೂ ನಮ್ಮ ಫ್ಯಾಮ್ಲಿನಲ್ಲಿ ನಮ್ಮಿಬ್ಬರು ಅಕ್ಕಂದ್ರದ್ದು ಗೀತಾ ಗಾಯತ್ರಿ ಅವರಿಬ್ಬರದ್ದು ಮದುವೆ ಆಗಿತ್ತು. ನಾನು ನಮ್ಮಣ್ಣ ನಾನು ನಮ್ಮಣ್ಣ ಇಬ್ಬರು ಸೆಟ್ಲ್ ಆಗಿರಲಿಲ್ಲ. ನಾನು ಆಗ್ತಾನೆ ಒಂದು ಪ್ರೈವೇಟ್ ಕನ್ಸರ್ನಲ್ಲಿ ಸೇರಿಕೊಂಡು ಒಂದು ಸ್ವಲ್ಪ ದುಡಿಯೋಕ್ಕೆ ಶುರು ಮಾಡಿದ್ದೆ. ಬಹುಶಃ ನಮ್ಮ ಅಪ್ಪನಿಗೆ ಒಂದು ಮೂರ್ನಾಲ್ಕು ತಿಂಗಳು ನಾನು ನನ್ನ ದುಡಿಮೆಯಲ್ಲಿ ಅವ್ರಿಗೊಂಚೂರು ಹಣ ಕೊಟ್ಟಿರ್ಬೋದು. ಅದಕ್ಕೆ ಅವರು ತುಂಬ ಬೀಗ್ ಬಿಟ್ಟಿದ್ರು, ಏನು ಇಷ್ಟೊಂದು ಹಣ ಕೊಡ್ತಿದ್ಯಾ, ಇನ್ನೂರು ಮುನ್ನೂರು ಅಂತೆಲ್ಲ. ಅದನ್ನು ಇನ್ನಷ್ಟು ಹೆಚ್ಚಿಸ್ಕೊಂಡು ಅವ್ರಿಗೆ ಕೊಡೋಣ ಅಂತ ಎಲ್ಲೋ ಆಸೆ. ಆಮೇಲೆ ಚಿತ್ರೋದ್ಯಮದಲ್ಲಿ ನಮ್ಮ ಅಪ್ಪನಿಗೆ ತುಂಬ ಇಷ್ಟ ಆಯಿತು ನಾನು ಈ ಚಿತ್ರರಂಗಕ್ಕೆ ಬಂದಿದ್ದು, ನಾನು ನಟನಾಗಿ ಬೆಳಿಬೇಕು ಅಂತ. ಯಾಕೆಂದರೆ ನಮ್ಮಪ್ಪ ಈ ಕಲೆಯನ್ನು ತುಂಬ ಇಷ್ಟಪಡೋರು. ನಮ್ಮ ತಾಯಿಗೂ ತುಂಬ ಅವ್ರ ಜೀವನದಲ್ಲಿ ಅವರು ಸಪೋರ್ಟ್ ಮಾಡಿ ಎಂಕರೇಜ್ ಮಾಡಿದರು. ಹಾಗಾಗಿ ನಮ್ಮ ತಾಯಿ ಅಷ್ಟು ದೊಡ್ಡ ಕಲಾವಿದೆ ಆಗೋದಕ್ಕೆ ಸಾಧ್ಯ ಆಗಿತ್ತು. ನಮಗೂ ಅವರು ಹಾಗೆ ಸಪೋರ್ಟ್ ಮಾಡಿರೋರು. ಬಟ್ ಏಕಾಏಕಿ ಅವ್ರು ಹೊರಟೋದ್ರು. ನನಗೆ ಏನು ಮಾಡಬೇಕು ಈಗ? ನಮ್ಮ ನನ್ನ ಮೇಲೆ ನಮ್ಮ ಅಣ್ಣನ ಮೇಲೆ ದುಡಿಯೋ ವ್ಯಕ್ತಿ, ಮನೆಗೆ ಏಕೈಕ ದುಡಿಯೋ ವ್ಯಕ್ತಿ ಅವ್ರು ತೀರ್ಕೊಂಬಿಟ್ರು. ನಾನೊಂದು ಪ್ರೈವೇಟ್ ಕನ್ಸರ್ನ್ ದುಡಿತಾ ಇದ್ದೀನಿ ನಿಜ. ನಾನು, ನಮ್ಮಣ್ಣ, ನಮ್ಮಮ್ಮ, ನಾವು ಏನು ಮಾಡಬೇಕು? ನಾನು ಈಗ ಚಿತ್ರೋದ್ಯಮ, ಈ ನಟನೆ, ಈ ಕ್ಷೇತ್ರದಲ್ಲಿ ಮುಂದುವರಿಬೇಕಾ, ಅಥವಾ ಈಗ ಮಾಡ್ತಿರೋ ಪ್ರೈವೇಟ್ ಕೆಲಸದಲ್ಲೇ ಮುಂದುವರೆದು ಇನ್ನೇನ ಗೌರ್ಮೆಂಟ್ ಕೆಲಸಕ್ಕೆ ಪ್ರಯತ್ನ ಪಡಬೇಕಾ? ಈ ಎಲ್ಲ ಆಲೋಚನೆಗಳು. ಇದ್ರ ಮಧ್ಯ ಒಂದು ಅವಕಾಶ ಬಂತು. ಏನು ಅವಕಾಶ ಅಂದರೆ, ನಮ್ಮಪ್ಪ ಸೆಂಟ್ರಲ್ ಗೌರ್ಮೆಂಟ್ ಎಂಪ್ಲಾಯಿ ಆಗಿದ್ದಿದ್ರಿಂದ ಅವರು ಈ ರೀತಿ ಸರ್ವೀಸಲ್ಲಿ ಇದ್ದಾಗಲೇ ತೀರ್ಕೊಂಡ ಕಾರಣ ಕಾಂಪ್ಯಾಷನೇಟ್ ಗ್ರೌಂಡ್ಸ್ ಅಂತ, ಮಾನವೀಯತೆಯ ಆಧಾರದ ಮೇಲೆ ಒಂದು ಹ್ಯುಮ್ಯಾನಿಟೇರಿಯನ್ ಇದರಲ್ಲಿ ನಮಗೆ ಒಂದು ಕೆಲಸ, ನನಗೆ ಅಥವಾ ನಮ್ಮ ಅಣ್ಣಂಗೆ ಒಂದು ಕೆಲಸ ಸಿಗುವಂಥ ಅವಕಾಶ ಇದೆ ಅನ್ನೋದನ್ನು ನಮ್ಮಪ್ಪ ತುಂಬ ಒಳ್ಳೆ ಹೆಸರು ಮಾಡಿದರು ಆರ್ ಎಮ್ ಎಸ್ ಅಲ್ಲಿ. ಅವ್ರನ್ನ ಶಂಕರಪ್ಪ ಅಂತ ಯಾರೂ ಕರಿತಾನೆ ಇರಲಿಲ್ಲ. ನಾವು ಒಂದೊಂದ್ಸಲಿ ನಮ್ಮ ಅಪ್ಪನಿಗೆ ಊಟದ ಕ್ಯಾರಿಯರ್ ಮಧ್ಯಾಹ್ನ ತೊಗೊಂಡೋಗಿ ಯಾವಾಗಲೂ ಅಪರೂಪಕ್ಕೆ ಕೊಡೋಕ್ಕೆ ಅಂತ ಆಫೀಸ್ಗೆ ಹೋದಾಗ ನಾವು ಅವರು ಅವರ ಟೇಬಲಲ್ಲಿ ಅವರು ಕೂತಿರ್ತಿರ್ಲಿಲ್ಲ, ಅವ್ರ ಚೇರಲ್ಲಿ. ಆ ಟ್ರೈನ್ಗಳು ಎಲ್ಲೂ ಓಡಾಡುತ್ತೆ, ಆ ಟ್ರೈನಲ್ಲಿ ಆರ್ ಎಮ್ ಎಸ್ ಒಂದು ವಿಂಗ್ ಇರುತ್ತೆ, ಒಂದು ಬೋಗಿ ಪೂರ್ತಿ ಆರ್ ಎಮ್ ಎಸ್ಗೆ ಸಂಬಂಧಪಟ್ಟಿದ್ದಿರುತ್ತೆ. ಅಲ್ಲೆಲ್ಲೋ ಬ್ಯಾಗ್ಸ್ ಲೋಡ್ ಮಾಡೋದು, ಇನ್ನೊಂದು ಮಾಡೋದು, ಆ ಥರ ಮಾ ಸೂಪರ್ವೈಸರ್ ಆಗಿದ್ರು. ಅದನ್ನು ಮಾಡ್ತಿದ್ರೆ ಶಂಕರಪ್ಪನವ್ರು ಎಲ್ಲಿ, ಶಂಕರಪ್ಪನವ್ರು ಎಲ್ಲಿ ಅಂತ ಊಟದ ಬ್ಯಾಗ್ ಕೊಡ್ಬೇಕಲ್ಲ ಅಂತ ಕೇಳಿದ್ರೆ ಎಷ್ಟೋ ಜನಕ್ಕೆ ಶಂಕರಪ್ಪ ಯಾರು ಅಂದರೆ ಸ್ವಲ್ಪ ಜನ ಗೊತ್ತೇ ಆಗ್ತಿರಲಿಲ್ಲ, ಯಾರು ಯಾರು ಅಂತ. ಆಮೇಲೆ ಯಾರೋ ಒಬ್ರು ನಮ್ಮ ಅಪ್ಪನಿಗೆ ತುಂಬ ಬೇಕಾದವರು, ಏ ಅವರಿಗೆ ಶಂಕರಪ್ಪ ಅಂದ್ರೆ ಗೊತ್ತಾಗಲ್ಲಪ್ಪ, ದ್ಯಾವರೇ ಅಂದ್ರೆ ಗೊತ್ತಾಗತ್ತೆ ಅಂದ್ರೆ, ಓ, ದ್ಯಾವ್ರ ಬಗ್ಗೆ ಕೇಳ್ತಾ ಇದ್ದಾರಾ, ಅಲ್ಲಿದ್ದಾರೆ ಆ ಟ್ರೈನು, ಹುಬ್ಳಿ ಇದು ಟ್ರೈನಲ್ಲಿ ಹರಿಹರ ಟ್ರೈನ್ ಹತ್ರ ಇದ್ದಾರೆ ಅಂತ ಹೇಳೋರು. ನಮ್ಮಪ್ಪ ಮೂವತ್ಮೂರು ವರ್ಷ ಅಲ್ಲಿ ತನಕ ಸರ್ವಿಸ್ ಮಾಡಿದ್ದಿದ್ದು, ಮೂವತ್ಮೂರು ಮೂವತ್ತಾರು ವರ್ಷನೋ ಏನೋ. ಒಬ್ಬರ ಮೇಲೆ ಕೂಗಾಡ್ದವ್ರಲ್ಲ, ಒಬ್ಬರ ಮೇಲೆ ಒಂದು ಕೆಟ್ಟ ರಿಪೋರ್ಟ್ ಬರ್ದವ್ರಲ್ಲ, ಎಲ್ಲರ ಹತ್ರನೂ ತುಂಬಾ ಚೆನ್ನಾಗಿ ಕೆಲಸ ತಗೊಳ್ಳೋರು. ಬಟ್ ಎಷ್ಟು ಮೃದು ಭಾಷಿ ಅಂದ್ರೆ ಅವ್ರ ಮೇಲೆ ಅವ್ರಿಗೆ ಅವರೊಬ್ಬ ಅಧಿಕಾರಿ ಅನ್ನೋ ಒಂದು ಹಿರಿಮೆ ಇರಲಿಲ್ಲ. ಅವ್ರ ಮೇಲೆ ಹೆಗಲ ಮೇಲೆ ಕೈ ಹಾಕೊಂಡು ಕಾಫಿ ಕೊಡಿಸ್ಕೊಂಡು ಅವ್ರನ್ನ ತುಂಬಾ ಚೆನ್ನಾಗಿ ಮನೆಯಿಂದ ತೊಗೊಂಡು ಹೋಗಿದ್ದು ಊಟದಲ್ಲಿ ಅವ್ರಿಗೆ ಯಾರಿಗಾದ್ರೂ ಒಬ್ರಿಗೆ ಹಂಚ್ಕೊಂಡು ತಿನ್ಕೊಂಡು ಈ ಥರದ್ದು ಒಂದು ಒಡನಾಟ ಅವ್ರಿಗೆ ತುಂಬಾ ಅಂದ್ರೆ ತುಂಬಾ ಅವರು ಗೌರವನ ಕಳಿಸ್ಕೊಂಡು ಗಳಿಸ್ಕೊಂಡಿದ್ರು. ಹಾಗಾಗಿ ಅವ್ರನ್ನ ಶಂಕರಪ್ಪ ಅನ್ನೋದಕ್ಕಿಂತ ಹೆಚ್ಚಾಗಿ ಎಲ್ಲ ದ್ಯಾವ್ರೆ ದ್ಯಾವ್ರೆ ಅಂತ ಕರೀತಿದ್ರು. ಸೊ ಸುಮಾರು ಜನಕ್ಕೆ ಅದು ನಮ್ಮ ಅಪ್ಪನ ನಿಕ್ ನೇಮ್ ಆಫೀಸಲ್ಲಿ ದ್ಯಾವ್ರೆ ಅಂತ ಆಗ್ಬಿಟ್ಟು, ನಾವು ಹುಡುಗರು ಹೋದಾಗ ದ್ಯಾವ್ರೆ ಅಂದ್ರೆ ಶಂಕರಪ್ಪನವರ ಅನ್ನೋರೇ ಹೊರತು ಶಂಕರಪ್ಪ ಅಂದ್ರೆ ದ್ಯಾವ್ರೆ ಅಂತ ಅವರೇ ದ್ಯಾವ್ರೆ ಅಂತ ಗೊತ್ತಾಗ್ತಿರ್ಲಿಲ್ಲ. ಅಷ್ಟು ಹೆಸರು ಮಾಡಿದ್ರು. ಅವರು ಏಕಾಏಕಿ ಹೊರಟೋದ್ರು. ಅಲ್ಲಿ ತನಕ ನಮ್ಮ ಮನೆ ವಾತಾವರಣ ಹೇಗಿತ್ತು ಅಂದ್ರೆ, ಪ್ರತಿ ದಿವಸ ನಮ್ಮ ಅಪ್ಪನೇ ಮನೆಗೆ ಬೇಕಾದ ತರಕಾರಿಗಳು, ಕೊತ್ತಂಬರಿ ಸೊಪ್ಪಿನಿಂದ ಹಿಡ್ಕೊಂಡು ಬೇಕಾದ ಎಲ್ಲ ದವಸ ಧಾನ್ಯಗಳು ಪ್ರತಿ ದಿವಸ ಒಂದಲ್ಲ ಒಂದು ಅವ್ರ ಮನೆಗೆ ತೊಗೊಂಬರೋರು. ಎಲ್ಲ ಅವರೇ ನೋಡ್ಕೊಳ್ತಾ ಇದ್ರು. ಮನೆ ಜವಾಬ್ದಾರಿ ಏನು ಅನ್ನೋದೇ ನಮ್ಗೆ ಗೊತ್ತಿರ್ಲಿಲ್ಲ. ಅವ್ರು ಹೋದ್ಮೇಲೆ ಎಲ್ಲ ನಮ್ಮ ತಲೆ ಮೇಲೆ ಬಿತ್ತು. ನಮ್ಮ ತಾಯಿ ಮನೆ ಬಿಟ್ಟು ಆಚೆ ಹೋದವರಲ್ಲ, ಅಂದ್ರೆ ಅವರ ಈ ಕಲಾ ಚಟುವಟಿಕೆಗಳು, ಆಕಾಶವಾಣಿ, ಸಂಗೀತ ಇದಕ್ಕೆ ಆಚೆ ಹೋಗೋರೇ ಹೊರತು ಸುಮ್ ಸುಮ್ಮನೆ ಮನೆಯಿಂದ ಆಚೆ ಹೋಗೋರಲ್ಲ. ಎಲ್ಲ ನಮ್ಮಪ್ಪ ತಂದು ಮನೆಗೆ ಹಾಕೋರು, ನಮ್ಮಮ್ಮ ರುಚಿ ರುಚಿಯಾದ ಅಡುಗೆಗಳನ್ನ ಮಾಡಿ ನಮಗೆ ಬಡಿಸೋರು. ಚೆನ್ನಾಗಿ ಒಳ್ಳೆ ಒಂಥರ ನ್ಯೂಟ್ರಿಷಿಯಸ್ ಫುಡ್ ತಿನ್ಕೊಂಡು ನಾವು ಹೊಟ್ಟೆ ತುಂಬ ಚೆನ್ನಾಗಿ ತಿನ್ಕೊಂಡು ಬೆಳೆದಿದ್ದಂಥ ಒಂದು ಸಂದರ್ಭದಲ್ಲಿ ಏಕಾಏಕಿ ಅವರು ಮಾಯ ಆಗ್ಬಿಟ್ರು ಅಂದರೆ ಹೇಗಾಗಬೇಕು? ಈ ಒಂದು ಪರಿಸ್ಥಿತಿಯಲ್ಲಿ ಸಿಕ್ಕಾಕೊಂಡು ಏನು ಮಾಡಬೇಕು ಅಂತ ನನಗೆ ಗೊತ್ತಾಗದೆ ಇದ್ದಾಗ ಈ ಕಾಂಪ್ಯಾಷನಲ್ ಗ್ರೌಂಡ್ಸ್ ಕೆಲಸ ಸಿಗುತ್ತೆ ಅಂತ ಗೊತ್ತಾಯ್ತಲ್ಲ. ಆಗ ನಮ್ಮ ಮನೆಯಲ್ಲಿ ಎಲ್ಲರೂ ನನಗೆ ಅಷ್ಟೊತ್ತಿಗೆ ಟೈಪಿಂಗು, ಶಾರ್ಟ್ ಹ್ಯಾಂಡು ಇದನ್ನೆಲ್ಲ ಮುಗಿಸ್ಕೊಂಡ್ಬಿಟ್ಟಿದ್ದೆ ನಾನು. ಅವಾಗಿಂದ ಏನೋ ಟೈಪಿಂಗ್ ಎಲ್ಲ ತುಂಬ ಇಷ್ಟ ನನಗೆ. ನಮ್ಮ ರಾಜಾಜಿನಗರದಲ್ಲೇ ಒಂದು ಇದು ಟೈಪಿಂಗ್ ಇನ್ಸ್ಟಿಟ್ಯೂಟ್ ಇತ್ತು. ಅಲ್ಲಿ ನಾನು ಕನ್ನಡ ಸೀನಿಯರು, ಇಂಗ್ಲೀಷ್ ಸೀನಿಯರು ಮತ್ತು ಶಾರ್ಟ್ ಹ್ಯಾಂಡು ಇದೆಲ್ಲ ಮಾಡೋದ್ರ ಜೊತೆಗೆ ಅಲ್ಲೇ ಟ್ಯೂಟರ್ ಆಗಿ ನಾನು ಒಬ್ಬ ಟೀಚರ್ ಆಗಿ ಸೇರಿಕೊಂಡು ಈ ಟೈಪಿಂಗ್ ಹೇಳ್ಕೊಡ್ತಾ ಇದ್ದೆ ಬಂದು ಸ್ಟೂಡೆಂಟ್ಸ್ಗೆಲ್ಲ. ಸೊ ಅದು ಒಂದು ಒಂದು ಸ್ಮಾಲ್ ಇನ್ಕಮ್ ಬರ್ತಿತ್ತು ನನಗೆ. ಸೊ ನನ್ನ ರಿಲೇಟಿವ್ಸ್ ಎಲ್ಲ ಏನು ಸಜೆಸ್ಟ್ ಮಾಡಿದ್ರು, ರವಿಗೆ ಡಿಗ್ರಿನೂ ಆಗಿದೆ, ಟೈಪಿಂಗು ಶಾರ್ಟ್ ಹ್ಯಾಂಡ್ ಎಲ್ಲ ಕಲ್ತಿದ್ದಾನೆ, ಅವ್ನಿಗೆಲ್ಲಾದ್ರೂ ಒಂದು ಗೌರ್ಮೆಂಟ್ ಬೇರೆ ಕಡೆ ಕೆಲಸ ಸಿಗುತ್ತೆ. ನಮ್ಮ ಅಣ್ಣ ಚಂದು ಚಂದು ಅಂತ ಕರೆಯೋರು, ಅವನ ಹೆಸರು ಚಂದ್ರಶೇಖರ್, ಅವ್ನು ತಗೊಳ್ಳಿ ಈ ಕೆಲಸ ಅಂತಂದ್ರು. ಸೊ ನಮ್ಮ ಅಣ್ಣನ ಅಪ್ಲಿಕೇಶನ್ನು ಎಲ್ಲ ಡೀಟೇಲ್ಸ್ ಎಲ್ಲ ಫಿಲಪ್ ಮಾಡಿ ಅದು ಡೆಲ್ಲಿಗೆ ಹೋಗಿ ಡೆಲ್ಲಿಯಿಂದ ಅಪ್ರೂವ್ ಆಗಿ ಬರಬೇಕು. ಸೆಂಟ್ರಲ್ ಗೌರ್ಮೆಂಟ್ ಕೆಲಸ ಅಲ್ವಾ, ಡೆಲ್ಲಿಯಿಂದ ಆರ್ಡರ್ ಆಗಿ ಬರಬೇಕು. ಈ ಒಂದು ಅಪ್ಲಿಕೇಶನ್ ಎಲ್ಲ ಹೋಗಿದೆ, ಅದಕ್ಕೊಂದು ಮೂರ್ನಾಲ್ಕು ತಿಂಗಳು ಟೈಮ್ ತಗೊಳುತ್ತೆ. ಅಪ್ಲಿಕೇಶನ್ ಎಲ್ಲ ಹೋಗಿ ಇನ್ನೇನು ಇನ್ನೊಂದು ಹದಿನೈದು ದಿವಸದಲ್ಲಿ ಆರ್ಡರ್ಸ್ ಬರಬೇಕು ಅವನಿಗೆ ಈ ಪೋಸ್ಟಲ್ ಡಿಪಾರ್ಟ್ಮೆಂಟ್ ಕೆಲಸಕ್ಕೆ.
ಅವನು ಆಲ್ ಆಫ್ ಎ ಸಡನ್ ಒಂದು ದಿವಸ, ಇಲ್ಲ ನಾನು ಪೋಸ್ಟಲ್ ಡಿಪಾರ್ಟ್ಮೆಂಟ್ಗೆಲ್ಲ ಸೇರ್, ಆವಾಗ ಸಂಬಳ ಎಲ್ಲ ತುಂಬ ಕಮ್ಮಿ ಇತ್ತು. ನಾನು ಪೋಸ್ಟಲ್ ಡಿಪಾರ್ಟ್ಮೆಂಟ್ಗೆಲ್ಲ ಸೇರಲ್ಲ, ನನಗೆ ಯಾರ ಕೈ ಕೆಳಗಡೆ ಕೆಲಸ ಮಾಡೋಕ್ಕೆ ಇಷ್ಟ ಇಲ್ಲ, ನಾನು ನಂದೇ ಸ್ವಂತ ಬಿಸ್ನೆಸ್ ಮಾಡಬೇಕು, ನಾನು ಫ್ಯಾಕ್ಟ್ರಿ ಮಾಡಬೇಕು, ಸೊ ನನಗೆ ಈ ಕೆಲಸ ಬೇಡ ಅಂದ್ಬಿಟ್ಟ. ಮುಂದಿನ ದಿವಸಗಳಲ್ಲಿ ಅಲ್ಲಿ ಅವನು ತುಂಬ ದೊಡ್ಡ ಫ್ಯಾಕ್ಟ್ರಿ ಮಾಡ್ದ, ಆ ಫ್ಯಾಕ್ಟ್ರಿನ ತುಂಬ ಚೆನ್ನಾಗಿ ಬೆಳೆಸ್ದ. ಬಟ್ ಆ ಫ್ಯಾಕ್ಟ್ರಿಯಿಂದನೇ ತೊಂದರೆಗೆ ಸಿಕ್ಕಾಕೊಂಡು ಅವನು ಪಾಪ ತುಂಬ ಚಿಕ್ಕ ವಯಸ್ಸಲ್ಲೇ ತೀರ್ಕೊಂಬಿಟ್ಟ. ಅದೆಲ್ಲ ಬೇರೆ ಕಥೆ. ಬಟ್ ಆವತ್ತಿನ ದಿವಸ ಅವನ ಕೆಲಸ ಒಪ್ಕೊಂಡಿದ್ದವನು ಬೇಡ ಅಂದ್ಬಿಟ್ಟ. ಅವನು ಬೇಡ ಅಂದರೆ ಹೊಸದಾಗಿ ಇನ್ನೊಂದು ಅಪ್ಲಿಕೇಶನ್ ಹಾಕಿ ಇನ್ನೊಬ್ಬರ ಹೆಸರನ್ನ ಅಲ್ಲಿ ಸಬ್ಸ್ಟಿಟ್ಯೂಟ್ ಮಾಡೋದಕ್ಕೆ ಅವಕಾಶ ಇಲ್ಲ as per the government rules and regulations. ಆ ಕೆಲಸ ಹೋದಂಗೆನೆ. ಈಸಿಯಾಗಿ ಸಿಗೋ ಗೌರ್ಮೆಂಟ್ ಕೆಲಸ ಇವನ್ ಬೇಡ ಅಂತ ಹೊರಟೋಗುತ್ತೆ, ಅದು ನನಗೂ ಸಿಗಲ್ಲ ಅನ್ನೋ ಥರ ಪರಿಸ್ಥಿತಿ ಆಗೋಯ್ತಲ್ಲ ಅಂತ ನಾನು ತುಂಬ ಬೇಜಾರು ಮಾಡ್ಕೊಂಡಿದ್ದಾಗ ನಾವುಗಳೆಲ್ಲರೂ, ಆಗ ನಮ್ಮಪ್ಪ ಮಾಡಿದ್ದು ಒಳ್ಳೆ ಹೆಸರು ಆ ಡಿಪಾರ್ಟ್ಮೆಂಟಲ್ಲಿ. ಯೂನಿಯನ್ ಲೀಡರ್ಸ್ ಎಲ್ಲ ಬಂದು, ನೀವೇನು ಬೇಜಾರು ಮಾಡ್ಕೋಬೇಡಿ, ಹೆದರ್ಕೋಬೇಡಿ, ನಾವು ವಿಶೇಷವಾಗಿ ಒಂದು ರೆಕಮೆಂಡೇಶನ್ ಕಳಿಸಿ ಕಾರಣಾಂತರಗಳಿಂದ ಅವ್ರು ತಗೊಳಕ್ಕಾಗ್ತಿಲ್ಲ ಅಂತ ಹೇಳಿ ಒಂದು ಕಾರಣ ಕೊಟ್ಟು ನಿಮ್ಮ ಅಪ್ಲಿಕೇಶನ್ ಕನ್ಸಿಡರ್ ಮಾಡೋ ಥರ ಮಾಡ್ತೀವಿ ಅಂತ ಹೇಳಿ ನನ್ನ ಕೈಲಿ ಅಪ್ಲಿಕೇಶನ್ ಹಾಕ್ಸಿದ್ರು. ನನಗೆ ಅಲ್ಲಿಂದ ಆರ್ಡರ್ ಬಂತು. ಸೊ ಒಬ್ಬ ಸಿನಿಮಾ ನಟ, ಒಬ್ಬ ಪೂರ್ಣಾವಧಿ ಕಲಾವಿದನಾಗಬೇಕು ಅಂದ್ಕೊಂಡಿದ್ದಂಥ ನನಗೆ ಈ ನಮ್ಮಪ್ಪನ ಒಂದು ಈ ಒಂದು ಅಕಾಲಿಕ ದುರ್ಮರಣ ನನ್ನ ಒಂದು ಹಾದಿನೇ ಬದಲಾಯಿಸ್ತು. ನಾನು ಇಷ್ಟ ಇದೆಯೋ ಇಲ್ವೋ, P N T postal and telegraphs ಡಿಪಾರ್ಟ್ಮೆಂಟಲ್ಲಿ ನಾನು ಆರ್ ಎಮ್ ಎಸ್ ಅಲ್ಲಿ ಒಬ್ಬ ಸಾರ್ಟಿಂಗ್ ಅಸಿಸ್ಟೆಂಟ್ ಆಗಿ ಕೆಲಸಕ್ಕೆ ಸೇರ್ಕೊಳ್ಳೋ ಥರ ಆಯಿತು. ಟ್ರೈನಿಂಗು ಮೈಸೂರಲ್ಲಿ ಪೋಸ್ಟಲ್ ಟ್ರೈನಿಂಗ್ ಸೆಂಟರ್ ಅಂತಿದೆ, ಅದರ ಪಕ್ಕದಲ್ಲೇ ಪೊಲೀಸ್ ಟ್ರೈನಿಂಗ್ ಸೆಂಟರ್ ಇದೆ ನಜರ್ಬಾದಲ್ಲಿ. ಎರಡು ದೊಡ್ಡ ದೊಡ್ಡ ಸಂಸ್ಥೆಗಳು. ಆ ಪೊಲೀಸ್ ಟ್ರೈನಿಂಗ್ ಸೆಂಟರ್ ಪಕ್ಕದಲ್ಲಿ ಪೋಸ್ಟಲ್ ಟ್ರೈನಿಂಗ್ ಸೆಂಟರ್ ಅಂತಿದೆ. ಅಲ್ಲಿ ನನ್ನ ಪ್ರಕಾರ ಅದು one and half months three months ಏನೋ ಇರಬೇಕು, ಒನ್ ಆ್ಯಂಡ್ ಹಾಫ್ ಮಂತ್ಸ್ ಅಥವಾ ಮೂರು ತಿಂಗಳ ಇರಬೇಕು ಟ್ರೈನಿಂಗು. ಸಾರ್ಟಿಂಗ್ ಅಸಿಸ್ಟೆಂಟ್ ಅಂದರೆ ಏನು, ಆ ಕೆಲಸಗಳು ಹೇಗಿರುತ್ತೆ, ಹೇಗೆ ಕೆಲಸ ಮಾಡಬೇಕು, ಬಂದ ಎಲ್ಲ ಈ ಲೆಟರ್ಸು ಇದನ್ನು ಮೇಲ್ಗಳನ್ನು ನಾವು ಸಾರ್ಟ್ ಮಾಡಿ ಅವ್ರ ಏರಿಯಾಗೆ ಯಾರೋ ಕೂತ್ಕೊಂಡವರು ರಾಜಾಜಿನಗರದಲ್ಲಿದ್ದರೆ ಎಲ್ಲೋ ಲಂಡನ್ನಿಂದ ಪೋಸ್ಟ್ ಮಾಡಿರೋ ಲೆಟ್ರು ರಾಜಾಜಿನಗರಕ್ಕೆ ಬಂದ್ಬಿಡುತ್ತೆ ಅವ್ರ ಮನೆಗೆ ಅಂದರೆ, ಆ ಬರೋ ಪ್ರೋಸೆಸ್ಸಲ್ಲಿ ಏನೆಲ್ಲ ಕೆಲಸ ಪಿ ಎನ್ ಟಿ ಡಿಪಾರ್ಟ್ಮೆಂಟಲ್ಲಿ ಆಗತ್ತೆ, R M S railway mail ಸರ್ವಿಸಲ್ಲಿ ಆಗತ್ತೆ ಅನ್ನೋ ಕೆಲಸ ಅದು. ಅದಷ್ಟು ಅಲ್ಲಿ ಕಲಿಸ್ತಾರೆ ನಮಗೆ. ಅದನ್ನು ಕಲ್ತ್ಕೊಂಡು ನಾನು ಬೆಂಗಳೂರಲ್ಲಿ ಕ್ಯಾಂಟೋನ್ಮೆಂಟ್ ರೈಲ್ವೆ ಸ್ಟೇಷನ್ ಹತ್ರ ಫಾರಿನ್ ಪೋ ಇದು ಸಾರ್ಟಿಂಗ್ ಆಫೀಸ್ ಅಂತ ಇತ್ತು. ಆ ಆಫೀಸಲ್ಲಿ ನನಗೆ ಪ್ಲೇಸ್ಮೆಂಟ್ ಆಯಿತು. ಅಲ್ಲಿ ಬಂದು ನಾನು ಕೆಲಸಕ್ಕೆ ಸೇರಿಕೊಂಡೆ. ಒಂದು ವರ್ಷ ಅಲ್ಲಿ ತುಂಬ ಎಲ್ಲ ವಿದ್ಯಾವಂತರಿರ್ತಾರೆ ಪೋಸ್ಟಲ್ ಡಿಪಾರ್ಟ್ಮೆಂಟಲ್ಲಿ. ಯಾಕೆಂದರೆ ಈ ಪೋಸ್ಟಲ್ ಡಿಪಾರ್ಟ್ಮೆಂಟ್ಗೆ ರಿಕ್ರೂಟ್ಮೆಂಟ್ ನೇಮಕಾತಿ ಹೇಗಾಗುತ್ತೆ ಅಂದರೆ, ಅಲ್ಲೇ ನೀವು ಎಕ್ಸಾಮ್ ಬರಿಬೇಕು, ಇನ್ನೊಂದು ಮಾಡಬೇಕು ಏನಿಲ್ಲ. ನಿಮ್ಮ S S L C marks ನೀವೇನು ತೊಗೊಂಡಿರ್ತೀರ, ಈ ಪೋಸ್ಟಲ್ ಅಸಿಸ್ಟೆಂಟು ಮತ್ತು ಸಾರ್ಟಿಂಗ್ ಅಸಿಸ್ಟೆಂಟ್ ಕೆಲಸಕ್ಕೆ ಸೇರ್ಕೋಬೇಕು ಅಂದರೆ ನಿಮಗೆ ರಿಟನ್ ಟೆಸ್ಟು ಇರಲ್ಲ. ಬಟ್ ನಿಮ್ಮ ಎಸ್ ಎಸ್ ಎಲ್ ಸಿನಲ್ಲಿ ನೀವು ತೊಗೊಂಡಿರೋ marks, S S L C P U C, ಈ ಮಾರ್ಕ್ಸು ಎಷ್ಟು ಹೈಯೆಸ್ಟ್ ಮಾರ್ಕ್ಸ್ ಇರುತ್ತೆ ಅದರದ್ದೊಂದು ಕಟ್ ಆಫ್ ಮಾಡಿ ತೊಂಬತ್ತು ತನಕ ಯಾರು ಮಾರ್ಕ್ಸ್ ತೊಗೊಂಡಿರ್ತಾರೆ ಅವರು ಇಂಟರ್ವ್ಯೂಗೆ ಬರಬಹುದು. ಎಂಬತ್ತೊಂಬತ್ತು ಕಟ್ ಆಫ್ ಆದರೆ ಎಂಬತ್ತೊಂಬತ್ತು ತನಕ ಮಾರ್ಕ್ಸ್ ಯಾರು ತೊಗೊಂಡಿರ್ತಾರೆ ಏಯ್ಟಿ ನೈನ್ ಪರ್ಸೆಂಟ್ ಅವರು ಇಂಟರ್ವ್ಯೂಗೆ ಬರಬಹುದು. ಈ ಥರ ಬಂದ್ಬಿಡುತ್ತೆ ಅಲ್ಲಿ ಪೇಪರ್ ಇದರಲ್ಲೇ ಬರುತ್ತೆ. ಸೊ ಹಾಗಾಗಿ ಎಲ್ಲ ಬುದ್ಧಿವಂತರೇ ಇರ್ತಾರೆ ಅಲ್ಲಿ. ಅವ್ರ ಮಧ್ಯೆ ನಾನು ಹೋಗಿ ಸೇರ್ಕೊಂಡೆ. ಒಂದು ವರ್ಷ ಅವರ ಇನ್ಫ್ಲೂಯೆನ್ಸು ನನಗೆ ಟೈಪಿಂಗ್ ಶಾರ್ಟ್ ಹ್ಯಾಂಡ್ ಎಲ್ಲ ಆಗಿತ್ತು. ಆಗ ಬ್ಯಾಂಕಿಂಗ್ ಸರ್ವಿಸ್ ರಿಕ್ರೂಟ್ಮೆಂಟ್ ಬೋರ್ಡ್ ಅಂತಿತ್ತು, ಬಿ ಎಸ್ ಆರ್ ಬಿ. ಅವ್ರು ಕಾಲ್ ಫಾರ್ ಮಾಡಿದ್ರು, ಕ್ಲರ್ಕ್ ಅಂಡ್ ಟೈಪಿಸ್ಟ್ ಕೆಲಸಗಳಿಗೆ ಬ್ಯಾಂಕಲ್ಲಿ ನಾವು ತಗೋತೀವಿ ಅಂತ. ಅದು ಯಾವುದೇ ಬ್ಯಾಂಕಿಗೆ ಸೇರಬೇಕು ಅಂದ್ರು ಆಗ ಈ ಬಿ ಎಸ್ ಆರ್ ಬಿ ಎಂಟ್ ಇದು ರಿಟರ್ನ್ ಟೆಸ್ಟ್ ಎಲ್ಲ ಬರೆದು ಇಂಟರ್ವ್ಯೂ ಸೆಲೆಕ್ಟ್ ಆದ್ರೆ ಅವರು ನಾವು ಸೆಲೆಕ್ಟ್ ಆದ್ಮೇಲೆ ಯಾವ್ದಾದ್ರು ಬ್ಯಾಂಕ್ಗೆ ನಮ್ಮನ್ನು ಪೋಸ್ಟ್ ಮಾಡೋರು. ಹಾಗೆ ನಾನು ಈ ಬಿ ಎಸ್ ಆರ್ ಬಿ ಎಕ್ಸಾಮ್ಗೆ ನನಗೆ ಹಾಕಕ್ಕೆ ಅಪ್ಲಿಕೇಶನ್ ಇಷ್ಟನೇ ಇರಲಿಲ್ಲ. ಬಟ್ ನನ್ನ ಸುತ್ತ ಜೊತೆ ಇದ್ದ ಎಲ್ಲ ನನ್ನ colleagues, R M S colleagues force ಮಾಡಿ ನಾವೆಲ್ಲ ಹಾಕಿದ್ದೀವಿ, ನೀನು ಹಾಕು ಅಂದರು. ಲಾಸ್ಟ್ ಡೇ ಅಪ್ಲಿಕೇಶನ್ ಹಾಕೋದಕ್ಕೆ ಕಡೇ ದಿನಾಂಕ ನಾನು ಅಪ್ಲಿಕೇಶನ್ ಫಿಲಪ್ ಮಾಡಿ ಬ್ಯಾಂಕ್ ಇದಕ್ಕೆ ಎಕ್ಸಾಮಿಗೆ ಹಾಕಿದೆ. So exam written test, typing test ಎರಡೂ ಆಯಿತು. ಟೈಪಿಂಗ್ ಟೆಸ್ಟು ಮುಗಿಸ್ದೆ, ರಿಟನ್ ಟೆಸ್ಟು ಆಯಿತು. ಅದಾದಮೇಲೆ ಎರಡರಲ್ಲೂ ಪಾಸಾದೆ. ಇಂಟರ್ವ್ಯೂ ಇಂಟರ್ವ್ಯೂನಲ್ಲೂ ಸೆಲೆಕ್ಟ್ ಆದೆ. ಸೆಲೆಕ್ಟ್ ಆಗಿ ನನಗೆ ಕೆನರಾ ಬ್ಯಾಂಕಿಗೆ ಪೋಸ್ಟಿಂಗ್ ಬಂತು. ಸೊ ಆರ್ ಎಮ್ ಎಸ್ ಅಲ್ಲಿ ಇದ್ದವನು ಒಂದು ವರ್ಷ, ಒಂದು ವರ್ಷದಲ್ಲೇ ನಮ್ಮಪ್ಪನ ಕೆಲಸ ಅದನ್ನು ಬಿಟ್ಟು ನಾನು ಕೆನರಾ ಬ್ಯಾಂಕಿಗೆ ಸೇರಾದೆ ಸೇರಿದೆ. ಸೊ ಕೆನರಾ ಬ್ಯಾಂಕಿಗೆ ಸೇರಿದ ಮೇಲಂತೂ ಅವತ್ತು ಬ್ಯಾಂಕ್ ಕೆಲಸ ಅಂದರೆ ಒಂದು ವೈಟ್ ಕಾಲರ್ ಜಾಬ್, ಅದು ತುಂಬ ಒಂದು ಪ್ರತಿಷ್ಠಿತವಾದ ಒಂದು ಕೆಲಸ ಅಂದರೆ ಬ್ಯಾಂಕ್ ಕೆಲಸ. ಅದರಲ್ಲೂ ನ್ಯಾಷನಲೈಸ್ಡ್ ಬ್ಯಾಂಕು, ಅದರಲ್ಲೂ ಕೆನರಾ ಬ್ಯಾಂಕು ತುಂಬ ಪ್ರಸಿದ್ಧ ಹೆಸರು ಮಾಡಿದ್ದಂತಹ ಬ್ಯಾಂಕು. ಅದರಲ್ಲಿ ನನಗೆ ಕೆಲಸ ಸಿಕ್ತು ಕ್ಲರಿಕಲ್ ಕ್ಯಾಡರಲ್ಲಿ. ಆ ಕೆಲಸ ಸಿಕ್ಕಿದ ಮೇಲೆ ಮತ್ತೆ ಈ ಪ್ರಶ್ನೆ ನನ್ನನ್ನು ಕಾಡ್ತಾನೆ ಇತ್ತು, ಏನು ಮಾಡೋದು, ಸಿನಿಮಾ, ನಟನೆ, ನಾಟಕ, ಇದನ್ನ ಏನು ಮಾಡಬೇಕು, ಮುಂದುವರಿಸ್ಬೇಕಾ ಹೇಗೆ ಅಂತ. ಎಲ್ಲ ನನ್ನ ರಿಲೇಟಿವ್ಸು ಎಲ್ಲ ನನ್ನ ರಿಲೇಟಿವ್ಸು ಕೂಡ ಬ್ಯಾಂಕ್ ಕೆಲಸ ಸಿಗೋದು ಹುಡುಗಾಟನ. ಎಂಬತ್ತೆರಡರಲ್ಲಿ ನಾನು ಬ್ಯಾಂಕಿಗೆ ಸೇರಿದ್ದು. ನೈನ್ಟೀನ್ ಏಯ್ಟಿ ಟು ಟೂನಲ್ಲಿ ಬ್ಯಾಂಕ್ ಕೆಲಸ ಸಿಗೋದು ತುಂಬ ಕಷ್ಟನಪ್ಪ. ಸಾವಿರಾರು ಜನ ರಿಟರ್ನ್ ಟೆಸ್ಟ್ ಬರೆದ್ರೆ ಅದರಲ್ಲಿ ಒಂದು ನೂರು ನೂರೈವತ್ತು ಜನ ಈ ಥರ ಸೆಲೆಕ್ಟ್ ಆಗೋದು. ಅದರಲ್ಲಿ ನೀನು ಒಬ್ಬ ಸೆಲೆಕ್ಟ್ ಆಗಿದೆಯಾ ಅಂದರೆ ನಿಮ್ಮ ಅಪ್ಪ ಅಮ್ಮನ ಆಶೀರ್ವಾದ. ಯಾವುದೇ ಕಾರಣಕ್ಕೂ ಬ್ಯಾಂಕ್ ಕೆಲಸ ಬಿಡಬೇಡ ಅಂತ ನನ್ನ ಸ್ನೇಹಿತರು, ಕೆಲವೊಂದು ನೆಂಟರು, ಇನ್ನು ಸಿನಿಮಾ ರಂಗದಲ್ಲೇ ಸಿಕ್ಕಾಪಟ್ಟೆ ಅನುಭವ ಇರುವಂತಹ ರಾಮಚಂದ್ರ ಶಾಸ್ತ್ರಿಗಳಾಗಿರಬಹುದು, ಕೃಷ್ಣ ಶಾಸ್ತ್ರಿಗಳಾಗಿರಬಹುದು, ನಮ್ಮ ಚಿಕ್ಕಪ್ಪ, ನಮಗೆ ತುಂಬ ಒಡನಾಟ ನಮ್ಮ ಚಿಕ್ಕಪ್ಪನ ಜೊತೆ ಇತ್ತು, ವಿಜಯ ನರಸಿಂಹ ಅವರು, ವಿಜಯ ನರಸಿಂಹ ಅವರಾಗಿರ್ಬೋದು. ಅವರು ನಾವೆಲ್ಲ ಚಿತ್ರೋದ್ಯಮದಲ್ಲಿ ನಾವು ಹೆಸರು ಮಾಡಿದ್ದೀವಿ, ಕೆಲಸ ಮಾಡಿದ್ದೀವಿ, ನಮ್ಮನ್ನು ನಾವು ತೊಡಗಿಸ್ಕೊಂಡಿದ್ದೀವಿ, ಆದರೆ ಆರ್ಥಿಕವಾಗಿ ನಾವು ಯಾರು ಯಾರೂ ಸಬಲರಾಗಿಲ್ಲ. ಅಂದರೆ ನಾವು ಏನು ಬೇಕು ಅವಶ್ಯಕತೆಗೆ ಅನುಗುಣವಾಗಿ ನಾವಿಲ್ಲಿ ಸಂಪಾದನೆ ಮಾಡಿಲ್ಲ. ಸಂಪಾದನೆ ವಿಷಯ ಬಂದಾಗ ಅಷ್ಟಕ್ಕಷ್ಟೇ. ಹಾಗಾಗಿ ಇಲ್ಲಿ ಯಾವುದೂ ಒಂಥರ ಸ್ಥಿರತೆ ಇಲ್ಲ ಇಲ್ಲಿ. ಯಾವುದೋ ಒಂದು ತಿಂಗಳಲ್ಲಿ ತುಂಬ ಸಂಪಾದನೆ ಆಗತ್ತೆ, ಮೂರು ನಾಲ್ಕು ತಿಂಗಳು ಏನೂ ಸಂಪಾದನೆ ಇರಲ್ಲ. ಕೂಡಿಟ್ಟಿರೋ ಹಣದಲ್ಲಿ ನಾವು ಮನೆ ನಿಭಾಯಿಸ್ಬೇಕು. ಇದೇ ಇದು ತೊಳಲಾಟದಲ್ಲೇ ನಾವು ಜೀವನ ನಡೆಸ್ತಾ ಇದ್ದೀವಿ. ಕೆನರಾ ಬ್ಯಾಂಕ್ ಕೆಲಸ ಸಿಕ್ಕಿದೆ ನಿಂಗೆ, ಬಿಡಬೇಡ, ಏನಾದರೂ ಇದ್ದರೆ ನೀನು ಒಂದು ನಾನು ವೃತ್ತಿಯಾಗಿ ತಗೋಬೇಕು ಅಂತಿದ್ದಂತಹ ಒಂದು ಮಾಧ್ಯಮವನ್ನು ಅವರೆಲ್ಲ ನೀನು ಹಾಬಿಯಾಗಿ ಇಟ್ಕೋ ಅಂತ ಹೇಳಿದ್ರು. ಸೊ ಹಾಗಾಗಿ ಆವತ್ತಿನ ದಿವಸಗಳಲ್ಲಿ ನನಗೆ ಕೆಲಸ ಬಿಡುವಂತಹ ಒಂದು ಧೈರ್ಯ ಇಲ್ಲದೆ ಇದ್ದಿದ್ರಿಂದ, ಕೆನರಾ ಬ್ಯಾಂಕಲ್ಲೇ ನಾನು ಮುಂದುವರಿಯುವಂತಹ ಅನಿವಾರ್ಯತೆ ಇದ್ದಿದ್ರಿಂದ, ನಾನು ವೃತ್ತಿಯಾಗಿ ತಗೊಳ್ಬೇಕಾದಂತಹ ಮಾಧ್ಯಮವನ್ನು ಆವತ್ತು ಪ್ರವೃತ್ತಿಯಾಗಿ, ಅಂದರೆ ಒಂದು ಹಾಬಿಯಾಗಿ ನಾನು ಬದಲಾಯಿಸಿಕೊಂಡು ಈ ನಾಟಕಗಳು, ಎಷ್ಟೊತ್ತಿಗೆ ಡಬ್ಬಿಂಗ್ ಒಂದು ಏಯ್ಟಿ ಒನ್ನಲ್ಲಿ ಶುರುವಾಗಿತ್ತು. ಆ ಡಬ್ಬಿಂಗ್ ಬಗ್ಗೆನೂ ಹೇಳ್ತೀನಿ, ಹೇಗೆ ಡಬ್ಬಿಂಗ್ ಕ್ಷೇತ್ರಕ್ಕೆ ಬಂದೆ ಅಂತ. ಸೊ ಪ್ರವೃತ್ತಿ ಬಂದು ವೃತ್ತಿ ಬಂದು ಪ್ರವೃತ್ತಿ ಆಯಿತು. ಬ್ಯಾಂಕ್ ಕೆಲಸದಲ್ಲಿ ನಾನು ನನ್ನ ಬದುಕನ್ನು ಮುಂದುವರಿಸಿದೆ.
Chitraloka Chitraloka.